ಅವರು ಮನುಷ್ಯತ್ವ ಮಾನವೀಯತೆಯ ಮೇಲೆ ನಿಂತಿದ್ದು. ಅದು ಮಹಾನ್ ಕ್ರಾಂತಿಕಾರಿಯಾದ ಒಂದು ಧರ್ಮ. ಬಸವಣ್ಣ ಆಡಿರುವ ಮಾತುಗಳೇನಿವೆ ಅದು ಎಂದಿದ್ದರೂ ಪ್ರಸ್ತುತವೇ. ಆ ವಚನಗಳು ಅಷ್ಟು ಸರಳವಾಗಿ ಬದುಕಿನ ಸತ್ಯವನ್ನು ಬಸವಣ್ಣ ತೋರಿಸ್ಕೊಟ್ಟ. ಆದರೆ ಇವರು ವೀರಶೈವರ ಕಂಪನಿ ಆಗಲ್ಲ, ಅವರು ಸಂಸ್ಕೃತ ಭೂಯಿಷ್ಠವಾದ ವೈದಿಕ ಪರಂಪರೆ, ಇನ್ನೊಂದು ಮತ್ತೊಂದು ಅಡ್ಪಲ್ಲಕ್ಕಿ ಉತ್ಸವ, ಕೈಲಿ ಈ ಬ್ರಾಹ್ಮಣರ ಸ್ವಾಮಿಗಳ ಹಿಡ್ಕೋತಾರೆ, ಕೈಲಿ ಒಂದು ದೊಣ್ಣೆ ಇರುತ್ತೆ ಟೈಪು, ಅದಕ್ಕೊಂದು ಧ್ವಜ ಇರುತ್ತೆ ಹಿಂಗೆ.
ಹೌದು. ಹ್ಮ್ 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 ಹೌದು ಹೌದು.
ಅವ್ರು ಆ ಸ್ವಾಮಿ ಹೋಗ್ಬೇಕಾದ್ರೆ ಹಿಂಗೆ ಕೈಲಿ ಹಿಡ್ಕೋತಾರೆ, ಮುಂದೆ ಮೂರು ನಾಲ್ಕು ಜನ ಬಂದುಬಿಟ್ಟು ಛತ್ರ ಚಾಮರುಗಳನ್ನ ಕರ್ಕೊಂಡು ಹೋಗ್ತಾರೆ. All these thing they will do.
hmm hmm ಹೌದು.
ಅದನ್ನೇ ಈ ಪಂಚಪೀಠದವರು ಅನುಸರಿಸ್ತಾರೆ. ಲಿಂಗಾಯತದಾಗ ಮಾಡಲ್ಲ. ಲಿಂಗಾಯತರು ಭಾಳಷ್ಟು ಲಿಂಗಾಯತ ಸ್ವಾಮಿಗಳು, ನೀವು ಫಾರ್ ಎಕ್ಸಾಂಪಲ್ ತಿಮ್ಮು ತುಮಕೂರು ತಗೊಳ್ಳಿ, ಅವ್ರು ಮಾಡಿರೋ ಅನ್ನದಾಸೋಹ, ಇನ್ನೊಂದು ಮತ್ತೊಂದು ಶಿವಕುಮಾರ ಸ್ವಾಮಿಗಳು.
ಹ್ಮ್ ಓಕೆ. ಶಿವಕುಮಾರ ಸ್ವಾಮಿಗಳು.
ಹಾಗೆಯೇ ಈ ವಿರಕ್ತ ಮಠದ ಸ್ವಾಮಿಗಳು ಸಾಮಾಜಿಕ ಕ್ರಾಂತಿಗಾಗಿ ಕೆಲಸ ಮಾಡಿದವರು, ಮಾಡ್ತಾ ಇರುವವರು, ಸಾಮಾಜಿಕ ಬದಲಾವಣೆಗೆ ಮಾಡಿದವರು, ಅನ್ನದಾಸೋಹ ಇರಲಿ, ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದವರು.
ಖಂಡಿತ. ಹೌದು.
ಈ ಪಂಚಪೀಠಗಳಾಗಲ್ಲ, ಈ ಪಂಚಪೀಠಗಳದ್ದು ಇದೇ ಬೇರೆ. ಅದರಿಂದ ಅಲ್ಲಿ ಡಿವೈಡ್ ಇದೆ.
ಓಕೆ.
ಈ ಡಿವೈಡ್ ಪ್ರಕಾರ what I believe, so Basava ಧರ್ಮವನ್ನು ಪ್ರತ್ಯೇಕ ಧರ್ಮ ಅಂತ ರಿಕಗ್ನೈಸ್ ಮಾಡೋದು ಭಾಳ ಒಳ್ಳೇದು ಅಂತ ನನ್ನ ಪರ್ಸನಲ್ believe.
hmm Okay, ನೋಡೋಣ ಸರ್, ಏನ್ ಸರ್ಕಾರ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ.
Yes
Thank you, thank you so much sir.
yes thank you thank you.
Yes, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸ್ಪೀಡ್ ನ್ಯೂಸ್ ಕನ್ನಡ.